ನೀವು ನೆಲ ಕೆದರಕ್ಕೆ ಒಂದು ಕಬ್ಬಿಣದ ಇದು ಮಾಡ್ಕೊಳ್ತಿರಲ್ಲ, ಅಥವಾ ಮುಳ್ಳಿಂದ ಇದು ತಗೊಂಡು ಇದನ್ನು ಕೆರೆದ್ಬಿಟ್ಟು, ಸೊ ಇದು ಒಂದು ಸ್ವಲ್ಪ ಗ್ಯಾನೋಡರ್ಮಾ ಆರ್ಗನಿಸಮ್ಸ್ ಥರನೇ ಇದು.
ಹ್ಞೂ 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 ಹ್ಞೂ
ಸೊ ಇದನ್ನು ಕೆರೆದ್ಬಿಟ್ಟು ಇದಕ್ಕೆ ಸಿ ಒ ಸಿನ ಪೇಸ್ಟ್ ಮಾಡಬೇಕು.
ಹಾಂ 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 ಹಾಂ
ಸಿ ಒ ಸಿ ನಿಮಗೆ ಮೈಲ್ತುತ್ತ ಸುಣ್ಣ ಆದ್ರೂ ಮಾಡ್ಬೋದು, ಅಥವಾ ಸಿ ಒ ಸಿನೇ ಕಾಪರ್ ಆಕ್ಸಿಕ್ಲೋರೈಡ್ ಅಂತ ಸಿಗುತ್ತೆ, ಅದನ್ನು ಒಂದು ಅರ್ಧ ಪೇಸ್ಟ್ ಥರ ಮಾಡಬೇಕು.
ಹ್ಞೂ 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 ಪೇಸ್ಟ್ ಥರ. ಹಾಂ ಹಾಂ ಹಾಂ
ಆ ಇನ್ಫೆಕ್ಷನ್ ತೆಗಿಬೇಕು ನೀವು, ಇಲ್ಲ ಅಂತ ಹೇಳಿದ್ರೆ ನಿಮಗೆ ಅಲ್ಲಿ ಹಾಂ ಇಲ್ಲಾಂದ್ರೆ ಆ ಥರ ಗಿಡ ಹೋಗದಂಗೆ ಇದು ಹೋಗ್ತದೆ.
ಆ ಗಮ್ ಗಮ್ ಟೈಪ್ ಇರುತ್ತೆ, ಅದೇ ಆ ಥರ ಆದಂಗೆ ಆಗುತ್ತೆ. ಹ್ಞೂ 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 ಹಾಂ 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 ಖಂಡಿತ ಖಂಡಿತ.
ಸೊ ಒಳ್ಳೆ ಕಾಯಿ ಬಿಟ್ಟಿದೆ, ಇದನ್ನು ಉಳಿಸ್ಕೋಬೇಕಲ್ಲ. ಓ ಗೆದ್ದಲು ಭಾಳ ಆಗಿದೆಯಲ್ಲ.
ಹ್ಞೂ ಸರ್, ಗೊದ್ಲು ಅದೇ ಅಲ್ಲೆಲ್ಲ ಕಟ್ತಲ್ಲ
ಹಾಂ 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 ಸೊ
ತಂಡಿ, ಅಲ್ಲಿಗೆ ಅರ್ಥ ತಂಡಿ ಅಂತಾನೆ ಗೆದ್ಲು.
ಹಾಂ ಒಳ್ಳೆ ಹ್ಞೂ ಹಾಂ ಇದಲ್ಲ ಹಾಂ ಇರ್ಬೋದೇನೋ.
ಗೆದ್ಲಿದೆ ನೋಡಿ, ಇದು ಗೆದ್ದಲೇ ಹೊಡೆದಿರೋದು ಇದು.
ನೀವೇನಾದ್ರು ಟ್ಯಾಕ್ಟ್ರು ಮೆಕ್ಯಾನಿಕಲ್ ಡ್ಯಾಮೇಜ್. ಓಕೆ.
ಇಲ್ಲ ಇಲ್ಲ ಇಲ್ಲ, ಟ್ಯಾಕ್ಟ್ರ್ ಬಂದಿಲ್ಲ ಇಲ್ಲಿ.
ಹ್ಞೂ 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 ಒಳ್ಳೆ ಗೂಡು ಕಟ್ಕೊಂಬಿಟ್ಟಿದೆ.
ಹ್ಞೂ ಅಲ್ಲ, ಔಷಧಿ ಹೊಡಿಬೋದಾ ಏನಾದರೂ ಅದಕ್ಕೂ?
ಇಲ್ಲೇನು ಬೇಡ ಈಗ, ಇದಕ್ಕೆ ಇದಕ್ಕೆ
ಅಲ್ಲ ಅದಕ್ಕೂ ಹಾಂ ಅದೇ ಇದಕ್ಕೆ. ಹಾಂ ಅಲ್ಲ, ಇದಕ್ಕೆ ನಾನು ಹೇಳ್ತಾ ಇರೋದು ಇದಕ್ಕೆ ಯಾವುದು?
ಹಾಂ ಹಾಂ ಇದಕ್ಕೂ ಸ್ಪ್ರೇ ಮಾಡ್ಬೋದು ನೀವು. ಈ ಕ್ಲೋರೋಪ್ರಿಪಸ್ನೇ ಚೆನ್ನಾಗಿ ಸ್ಪ್ರೇ ಮಾಡ್ಬೋದು.
ಹ್ಞೂ
ಸೊ ಸ್ಪ್ರೇ ಮಾಡೋದ್ರಿಂದ ಆ ಪೆಸ್ಟೆಲ್ಲ ಸಾಯ್ತು.
ಇಲ್ಲಿಗೂ ಮಾಡ್ಬೋದು, ಅಲ್ಲಿಗೂ ಮಾಡಬೇಕು, ಎಲೆಗೂ ಮಾಡ್ಬೋದು.
ಹ್ಞೂ ಎಲೆಗೂ ಮಾಡ್ಬೋದು.
ಹ್ಞೂ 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 ಅಥವಾ ಇದಕ್ಕೇನಾದರೂ ಸ್ಪೆಷಲ್ಲಾಗಿ ಸಪ್ರೇಟ್.
ಇದಕ್ಕೆ ಅಲ್ಲ, ಇದಕ್ಕೆ ಸಪ್ರೇಟಾಗಿ ಮಾಡಿ. ಯಾಕೆಂದರೆ ನೀವು ಸಿಂಪಡಣೆ ಕೊಡೋದು, ಹಿಂಗಾರಕ್ಕೆ ಸಿಂಪಡಣೆ ಕೊಡೋದ್ರಲ್ಲಿ ನ್ಯೂಟ್ರಿಯೆಂಟ್ಸು, ಫಂಗಿಸೈಡ್ಸ್ ಎಲ್ಲ ಇರುತ್ತೆ, ಅವೆಲ್ಲ ದುಡ್ಡು ಖರ್ಚು ಸುಮ್ಮನೆ ವೇಸ್ಟ್ ಆಗುತ್ತೆ.
ಹ್ಞೂ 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 ಬೇಡ. ಹ್ಞೂ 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 ಹ್ಞೂ
ಸೊ ಇದಕ್ಕೆ ಒಂದು ಬರೀ ಕ್ಲೋರೋಪೈರಿಪಾಸ್ ತೊಗೊಂಬಂದು ಈ ಗೆದ್ದಲು ಎಲ್ಲೆಲ್ಲಿದೆ ಅಲ್ಲಿಗೆಲ್ಲ ಮಾಡಿ.
ಹ್ಞೂ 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 ಸರಿ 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 ಸರಿ.
ಸೊ ಅಷ್ಟು ಮಾಡಿ ಸಾಕು. ಸೊ ನಿಮ್ಗೆ ಅಲ್ಲಿ ನೋಡಿ, ಅಲ್ಲಿ ಆ ಡಿಸೀಸ್ ಇದೆ.
ಹ್ಞೂ
ಸುಮಾರು ನಿಮಗೆ ತೆಂಗಲ್ಲಿ ಪ್ರಾಬ್ಲಮ್ ಇದೆ. ನೀವು ತೆಂಗಿಗೆ ನೆಗ್ಲೆಕ್ಟ್ ಮಾಡಿದ್ರೆ ತುಂಬ ತೆಂಗು ಕಳ್ಕೊಳ್ತೀರಿ.
ಆಲ್ರೆಡಿ ಮೂರು ಮರ ಹೋಗಿದೆ ಸರ್, ಮೂರು ಮರ ಹೋಗಿದೆ.
ಹಾಂ ನೋಡಿ, ಅಲ್ಲಿ ಇದರಿಂದ ಬ್ಲೀಡಿಂಗ್ ಬರ್ತಾ ಇದೆ.
ಹಾಂ ಇವಾಗ ಅದು ಅದು ಹೆಂಗೆ ಮಾಡೋದು ಸರ್ ಈಗ?
ಅಲ್ಲಿಗೂ ಅಷ್ಟೇ, ನೀವು ಏನಾದರೂ ಏಣಿ ಗಿಣಿ ಹಾಕ್ಕೊಂಡು ಅಲ್ಲಿ ಕೆರೆದ್ಬಿಟ್ಟು ಅಲ್ಲಿಗೆ ಸಿ ಒ ಸಿ ಒಂದು ಇನ್ಸೆಕ್ಟಿಸೈಡ್ನ ಹಾಕ್ಕೊಂಡು ಬೇಕಾದ್ರೆ ಪೇಸ್ಟ್ ಥರ ಮಾಡಿ ಕಾಂಡಕ್ಕೆ.
ಹಾಂ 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 ಹಾಂ
ಸೊ ಅದು ನಿಮಗೆ ಮೇಲ್ಗಡೆನೂ ರೋಗ ಇಲ್ಲ, ಕೆಳಗಡೆನೂ ರೋಗ ಇಲ್ಲ.
ಹಾಂ ಅಲ್ಲಿ ಡ್ಯಾಮೇಜ್ ಮಾಡುತ್ತದು ಮಧ್ಯದಲ್ಲಿ.
ಹೌದು, ಮಧ್ಯದಲ್ಲಿ ಅದು ಬೇರಿಂದನೇ ಇನ್ಫೆಕ್ಟ್ ಆಗೋದು ಡಿಸೀಸ್.
ಹೌದೇನು?
ಸೊ ಬೇರಿಗೇನು ನೀವು ಟ್ರೀಟ್ ಮಾಡ್ಲಿಕ್ಕೆ ಕಷ್ಟ ಆಗುತ್ತೆ, ಅಡಿಕೆನೂ ಇದೆ.
ಹಾಂ
ಅಟ್ಲೀಸ್ಟ್ ಅದು ಎಲ್ಲಿ ಇನ್ಫೆಕ್ಷನ್ ಬರ್ತಾ ಆಗ್ತಾಯಿದೆ ಅಲ್ಲಿಗೆ ಮಾಡ್ಕೊಳ್ಳಿ, ಅದು ಸ್ವಲ್ಪ ಸರಿ ಆಗ್ತದೆ.
ಹ್ಞೂ ಇವಾಗ ಸುತ್ತು ಬಿಡ್ಸೋದ ಸರ್ ಇದಕ್ಕೂ? ಅಂದರೆ ದೊಡ್ಡ ಸುತ್ತು, ಅದೇ ತೆಂಗಿಗೆ ಬಿಡಿಸ್ತಾರಲ್ಲ ಆ ಥರ ಬಿಡಿಸೋಣ ಇದಕ್ಕೆ?
ಏನಕ್ಕೆ
ಅಲ್ಲ, ನೀರಿಗೆ ನೀರಿಗೆ ಬಿಡಿಸ್ತಾರಲ್ಲ, ನಾನು ತೆಂಗಿಗೆ ತೆಂಗಿಗೆ ಅಡಿಕೆಗೆ ನಾನು ಮಾಡೋಲ್ಲ ಮಾಡೋದಲ್ಲ, ಮಾಡ್ತೀವಿ, ಮಾಡಿ ಮುಚ್ತೀವಿ.
ತೆಂಗಿ ತೆಂಗಿಗೆ ಅಡಿಕೆಗೆ? ಹಾಂ ಓಕೆ
ಅದಕ್ಕೆ ನಾನು ಹೇಳ್ತಾ ಇರೋದು, ಅದಕ್ಕೆ ಬ ನಾವು ಯಾವುದೂ ಮಾಡಿಸಿಲ್ಲ ಇದುವರೆಗೆ ತೆಂಗಿಗೆ.
ಓಕೆ ಓಕೆ ಗೊಬ್ಬರ ಕೊಡೋಕ್ಕ ಅಂತ.
ನೀರು ಗೊಬ್ಬರ ಕೊಡೋಕ್ಕಲ್ಲ, ಕೊಡೋಕ್ಕೆ ಉಪ್ಪು ಅದು ಕೊಡ್ತಲ್ಲ, ನೀರು ಬಿಡ ನೀರು ಬಿಟ್ಟರೆ ನಿಲ್ಲಬೇಕು ಅದಕ್ಕೆ ಅನ್ನಂಗೆ.
ಹಾಂ ಓಕೆ.
ಆ್ಯಕ್ಚುಲಿ ಅದಕ್ಕೆ ಜಾಸ್ತಿ ಬೇಕಲ್ಲ ನೀರು
ಬೇಸಿಗೆಯಲ್ಲಿ
ಬೇಸಿಗೆಯಲ್ಲಿ, ಸಮ್ಮರಿಗೆ ಭಾರಿ ಬೇಕು ಅದಕ್ಕೆ ನೀರು ತೆಂಗಿಗೆ.
ಇಲ್ಲ, ನೀವು ಸಾಕಾಗತ್ತೆ ಸರ್. ಇದು ಅದರಲ್ಲಿ ತೆ ಇದರಲ್ಲಿ ನೀವು ಸುತ್ತ ಬಿಡ್ಸೋಕೆ ಆಗೋದಿಲ್ಲಲ್ಲ, ಎಲ್ಲ ನಾಲ್ಕು ಕಡೆನೂ ಗಿಡ ಇದ್ದಾವೆ, ಹೆಂಗೆ ಬಿಡಿಸ್ತೀರಿ?
ಹ್ಞೂ ಆ ಸೈಡು ಹಾಂ ಒಂದು ಸೈಡು ಇಲ್ಲ ಇಲ್ಲೊಂದು ಸ್ವಲ್ಪ.
ಟ್ರಂಚ್ ಥರ ಹೊಡೆದ್ರೆ ಸಾಕು ಸರ್.
ಹಾಂ ಹೌದಾ?
ನೀವು ಟ್ರಂಚ್ ಯಾಕೆ ಹೊಡಿಬೇಕು ಅಂತ ಹೇಳಿದ್ರೆ ಅದೇ ಉದ್ದೇಶಕ್ಕೇ.
ಹಾಂ ಹಾಂ ಹಾಂ
ಈಗ ನೀವು ಇಲ್ಲಿ ಟ್ರಂಚ್ ಹೊಡೆದ್ರಿ ಅನ್ಕೊಳ್ಳಿ, ಸೊ ಇಲ್ಲಿ ಆಳದಲ್ಲಿ ಟ್ರಂಚಲ್ಲಿ ಯಾವಾಗೂ ನೀರು ನಿಲ್ಲುತ್ತೆ.
ಹ್ಞೂ ನಿಲ್ಲುತ್ತೆ. ಹ್ಞೂ ಹ್ಞೂ
ಅಡಿಕೆ ಗಿಡಕ್ಕೆ ನೀರು ಜಾಸ್ತಿ ಬೇಡ.
ಹ್ಞೂ
ತೆಂಗಿನ ಗಿಡ ನೀವು ಟ್ರಂಚಲ್ಲಿ ತೊಗೊಳುತ್ತೆ, ಬೇರೆ ಇರುತ್ತಲ್ಲ ತೊಗೊಳುತ್ತೆ.
ಬೇಕೋ ಅದು ತೊಗೊಳುತ್ತೆ, ಬೇರೆ ಇರುತ್ತಲ್ಲ. ಹ್ಞೂ ಹ್ಞೂ
ಹಾಗಾಗಿ ನೀವು ಟ್ರಂಚ್ ಹೊಡೆದಷ್ಟು ಇಳಿಜಾರಿಗೆ ಅಡ್ಲಾಗಿ ಹೊಡಿಬೇಕು.
ಹ್ಞೂ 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 ಹಿಂಗೆ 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 ಹೊಡಿಬೇಕು.
ಇದು ಹಿಂಗೆ ಡೌನ್ ಇದೆಯಲ್ಲ, ಸೊ ಹಿಂಗೆ ಹೊಡಿಬೇಕು.
ಹಾಂ ಹಾಂ ಹಿಂಗೆ ಹೊಡೆದು ಒಂದೆರಡು ಕಡೆ ಕನೆಕ್ಟ್ ಮಾಡಿದ್ರೆ ಆಯಿತು.
ಸೊ ಇಳಿಜ ಒಂದು ಒಂದು ಏಕಗಾನೆ ತೊಗೊಂಡು ನಿಮ್ದು ಒಂದೇ ಕಾನೆ ಹಿಂಗೆ ಏಕ ತೊಗೊಂಬಿಟ್ರೆ ಸಾಕು.
ಹಾಂ
ಆ ಕಡೆ ಈ ಕಡೆ ತೊಗೊಂಬಂದು ಇಲ್ಲಿಗೆ ಕೊಡೋದು ಅಥವಾ ಇಲ್ಲಿ ಮಾಡೋದು.
ಹಾಂ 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 ಹಾಂ
ಸೊ ಇಲ್ಲಿ ನಡಿಗೆ ಇದ್ದರೆ ಇಲ್ಲಿ ಮಾಡ್ಕೊಳ್ಳಿ.
ಹಾಂ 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 ಹಾಂ
ಸೊ ಎರಡು ಇದನ್ನು ಏಕಗಾನೆ ಮಾಡ್ಕೊಂಡು ಇಲ್ಲಿಂದ ತೊಗೊಂಬಂದು ಇದು ಕೊಡೋದು, ಅಲ್ಲಿಂದ ತೊಗೊಂಬಂದು ಇದು ಕೊಡೋದು.
ಹ್ಞೂ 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 ಅಂದರೆ ಎರಡಕ್ಕೂ ಸ್ವಲ್ಪ ಅ- ಅಳತೆಯಲ್ಲಿ ಉದ್ದ ತೆಗೆಯೋದ್ರಲ್ಲಿ ವ್ಯತ್ಯಾಸ ಇರಬೇಕಾ?
ಸೊ ಹಿಂಗೆ ಸರಾಗವಾಗಿ ಹೋಗ್ತದೆ ನೀರು.
ಅಂದರೆ ಹಾಂ ಹಾಂ ಬರ್ತಾ ಇಲ್ಲಿ ಕನೆಕ್ಟ್ ಆಗ.
ಹೌದು, ವಾಟ ಕೊಡಬೇಕು. ನೀವು ಅಲ್ಲಿ ಒಂದು ಒಂದೂವರೆ ಇದ್ದರೆ ಬರ್ತಾ ಬರ್ತಾ ಒಂದು ಮುಕ್ಕಾಲು ಇರಬೇಕು, ಇದು ಎರಡು ಅಡಿ ಇರಬೇಕು.
ಹ್ಞೂ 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 ಹಾಂ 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 ಇದು ಸ್ವಲ್ಪ ಹೆವಿ ಇರೋದು ಮೈನು ಕೆಳಗಡೆ ಹೋಗೋದು.
ಹಾಂ, ಮೇನ್ ಗಾಲ್ವೆ ಹವೆ ಇರಬೇಕು.
ಹಾಂ ಹಾಂ ಹಾಂ
ಸೊ ಒಂದೂವರೆ, ಒಂದು ಮುಕ್ಕಾಲು, ಇದು ಎರಡು.
ಹಾಂ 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 ಹಾಂ
ಅವನಿಗೆ ಇಟಾಚಿ ಅವ್ರಿಗೆ ಹೇಳಿದ್ರೆ ನಿಮ್ಗೆ ಔಟ್ಪುಟ್ ಕೊಡಲಿಕ್ಕೆ ಅವರು ಕೊಡ್ತಾರೆ, ನೀಟ್ ಮಾಡ್ತಾರೆ.
ಹಾಂ ಹಾಂ ಹಾಂ
ಅವರಿಗೆ ಇಟಾಚಿ ಅವ್ನು ಬಂದಾಗ ನೀವು ಹೇಳಬೇಕು, ಸಣ್ಣ ಇಟಾಚಿ ತಂದು ಓಡಿಸ್ತೀರಾ ನೋಡಿ, ಇಲ್ಲ ಇಲ್ಲ ಇನ್ನೊಂದು ಬಂದಿದೆ ಟ್ಯಾಕ್ಟ್ರದ್ದು, ಅದು ಹೇಳ್ತೀನಿ ನಿಮಗೆ.
ಹಾಂ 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 ಸಣ್ಣದೇ ಸಣ್ಣದೇ. ಹಾಂ ಹೌದಾ?
ಹಾಂ, ಅದನ್ನು ಗ್ರೂಪಲ್ಲೂ ಶೇರ್ ಮಾಡಿದ್ದೀನಿ ಆ್ಯಕ್ಚುಲಿ.
ಹಾಂ ಹ್ಞೂ ಅದು ಇಟಾಚಿ ಥರ.
ಟ್ಯಾಕ್ಟ್ರದು ಟ್ಯಾಕ್ಟ್ರಲ್ಲೇ ನಿಮಗೆ ಬಂದಿದೆ ಇಟಾಚಿ ಥರ ಅಡ್ಜಸ್ಟ್ಮೆಂಟ್ ಇದೆ, ಅದು ಮಣ್ಣು ತೆಗೆದು ಹೊರಗೆ ಹಾಕತ್ತೆ, ಆ ಥರದ್ದಾದರೂ ಮಾಡ್ಕೊಳ್ಳಿ.
ಹ್ಞೂ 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 ಹ್ಞೂ
ಸೊ ನಿಮ್ಗೆ ಅದನ್ನು ಮಾಡಿಸಿದ್ರೆ ನೆಕ್ಸ್ಟ್ ಇಯರ್ ನೀವು ಅದನ್ನು ಸ್ವಲ್ಪ ಇನ್ನೂ ಸ್ವಲ್ಪ ನೀವು ಮ್ಯಾನ್ಯಲ್ ಮಾಡಿಸ್ಬೇಕು.
ಹ್ಞೂ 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 ಅದೇ ಕ್ಲೀನ್ ಮಾಡಿಸ್ಬೇಕು.
ಆಳ ಹೋಗಲ್ಲ ಅದು, ತುಂಬ ಆಳ ಹೋಗಲ್ಲ, ಒಂದು ಒಂದು ಕಾಲಡಿ ಹೋಗುತ್ತೆ.
ಹಾಂ ಕ್ಲೀನ್ ಮಾಡಿಸ್ಬೇಕು. ಹಾಂ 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 ಹಾಂ.